ಎಲ್ರಿಗೂ ನನ್ನ ನಮಸ್ಕಾರಗಳು. Vedavyas vibes ಚಾನಲ್ಗೆ ಸ್ವಾಗತ ಸುಸ್ವಾಗತ. ಏನು ಸಂಡೇ ಇದ್ರೂ ಇಷ್ಟು ಬ್ಯುಸಿ ಆಗಿಬಿಟ್ಟಿರಿ ಅಂತ ಅನ್ಲಿಗತ್ತೀರಿ, ನನಗೆ ಕೇಳಿಸ್ಲಿಗತ್ತದ. ಯಾಕಂದ್ರೆ ಸ್ಯಾಟರ್ಡೇನೂ ವಿಡಿಯೋ ಬರಲಿಲ್ಲ, ಮತ್ತು ಸಂಡೇ ಬರ್ತದಪ್ಪ ವಿಡಿಯೋ, ಏನೋ ಇಡ್ಲಿ ದೋಸೆ ಮಾಡೀನಿ ಅಂತ ಅನ್ಕೋತ ಹೇಳ್ಕೋತ ಬರ್ತೀರಿ ಅಂದ್ರೆ ಅದನ್ನೂ ಇಲ್ಲ, ಯಾಕೆ ಏನು ವಿಶೇಷ ಅಂತ ಅನ್ಲಿಗತ್ತೀರಿ. ನೋಡ್ಲಿಕತ್ತೀರಿ ಸಾಮಾನೆಲ್ಲ ಏನು ಫಂಕ್ಷನ್ ಅದ ಅಂತ ಅನ್ನೋಕ್ಕಿಂತ ಮುಂಚೆನೇ ನಾನು ಹೇಳ್ತೀನಿ, ನಮ್ಮ ಮನೆ ಒಳಗೆ ಅಷ್ಟೋತ್ತರ ಆ್ಯಕ್ಚುಲಿ ನಮ್ಮ ಮನೆ ಒಳಗೆ ಅಷ್ಟೋತ್ತರ ನಡೆದ್ರೆ ಆ ಇಯರ್ ಕಂಪ್ಲೀಟ್ ಇಯರ್ ಅಂತ ಅನ್ಸ್ಕೋತದ. ಅದಕ್ಕೆ ನಡುವ ಒಂದಿಷ್ಟು ಕಮೆಂಟ್ ಬಂದೇ ಬಿಟ್ಟಿದ್ದು, ಇನ್ನು ಅಷ್ಟೋತ್ತರ ಯಾಕೋ ಆಗಲಿಲ್ಲ ಅಂಥೇಳಿ ಪಾಪ ಕೇಳಿ ಕೇಳಿ ಸುಮ್ಮನಾಗ್ಬಿಟ್ರಿ. ಮತ್ತು ಈಗ ಅದೇ ತಯಾರಿ ನೋಡ್ರಿ, ಅಷ್ಟೋತ್ತರ ತಯಾರಿ. ಸಂಡೇ ಬಂತು, ಬಹಳ ಖುಷಿ ಆಯಿತು. ಹಾಗೆ ಸಂಡೇನೇ ಇಟ್ಕೊಂಡಿರ್ತಾರೆ. ಅದಕ್ಕೆ ಇವತ್ತಿನ ವಿಶೇಷತೆ ಹೇಳಬೇಕು ನಿಮ್ಗಂದ್ರೆ ರಾಯರ ಅಷ್ಟೋತ್ತರ, ರಾಯರ ಅಷ್ಟೋತ್ತರ ತಯಾರಿ ನಡೆದದ್ ನೋಡ್ರಿ. Raghavendra ರಾಯರ ಅಷ್ಟೋತ್ತರ ನಮ್ಮ ಒನ್ ಇಯರ್, ಈಗ ಜೂನ್ ಅಕಾಡೆಮಿಕ್ ಇಯರ್ ಸ್ಟಾರ್ಟ್ ಆಗ್ಯದ ಅಂದರೂ ಕೂಡ ಜೂನ್ ಮುಗಿಲಿಕ್ಕೆ ಬಂತು, ಆದರೂ ಕೂಡ ನಮಗೆ ಹೊಸ ವರ್ಷನೇ. ಅಂದ್ರೆ ಇದು ಲಾಸ್ಟ್ ಇಯರ್ ಒಳಗೆ ನಾ ತಗೋತೀನಿ ಕೌಂಟ್ ಮಾಡೋದು, ಅಂದ್ರೆ ಲಾಸ್ಟ್ ಇಯರ್ ಕಂಪ್ಲೀಟ್ ಈಗ ಆಯ್ತು ನಮ್ಮದು ಅಂದಂಗೆ. ಯಾಕೋ ಈ ವರ್ಷ ರಾಘವೇಂದ್ರ ರಾಯರು ನಮ್ಮ ಮನೆಗೆ ಬರಲಿಕ್ಕೆ one month two months late ಆಗಿನೇ ಬಂದಾರೆ. ಎವ್ರಿ ಇಯರ್ ನಾವು ಫೆಬ್ರವರಿ ಮಾರ್ಚ್ ಒಳಗೆ ಅಷ್ಟೋತ್ತರ ಇರ್ತಿತ್ತು. ನೀವು ಎಲ್ಲ ಎರಡು ಮೂರು ವಿಡಿಯೋಸ್ನ ಅಪ್ಲೋಡ್ ಮಾಡಿದ್ದೆ ನೋಡಿರಿ. ಅದಕ್ಕೆ ಈಗ ಆ ತಯಾರಿನೇ ನಡೆಸಿನಿ ನೋಡ್ರಿ. ಇದು ಸ್ಯಾಟರ್ಡೇ ವಿಡಿಯೋ ರೀ, ಶನಿವಾರ. ನಿನ್ನಿನ ದಿವಸ ಫುಲ್ ಬ್ಯುಸಿ ರೀ. ಇದನ್ನೇ ವಿಡಿಯೋ ಅಪ್ಲೋಡ್ ಮಾಡೋಣ, ಏನು ಮಾಡಿದೆ ಇವತ್ತು ಸಾಯಂಕಾಲದವರೆಗೂ ಅಂದ್ರೆ ಒಂಚೂರು ಟೈಮ್ ಸಿಗಲಿಲ್ಲ. ಎಲ್ಲಿಯವರೆಗೂ ಒಂಚೂರು ಟೈಮ್ ಸಿಗಲಿಲ್ಲ ಅಂದ್ರೆ ರಾತ್ರಿ ಹನ್ನೆರಡುವರೆಗೆ ರೀ. ಯಾಕಂದ್ರೆ ಎಲ್ಲ ಮತ್ತು ಏನಾಗ್ಬಿಡ್ತದ, ಸ್ಕೂಲಿಗೆ ಹೋಗಿ ಬರ್ಬೇಕ್ರಿ, ಮನೆ ಒಳಗೆ ಒಂದಿಷ್ಟು ಕೆಲಸಗಳು ಅದು ಇದು, ಹಾಗಾಗಿ ಅಷ್ಟೋತ್ತರ ತಯಾರಿ ಒಂದಿಷ್ಟು ಮಾಡ್ಕೋಬೇಕು. ಹಾಗಾಗಿ ಅದು ಟೈಮ್ ಸಾಕಾಗಂಗಿಲ್ಲ. ಹೋಲ್ ಡೇ ಬೇಕಾಯ್ತು, ಶನಿ ಶನಿವಾರ ಹೋಲ್ ಡೇ ಅಷ್ಟೋತ್ತರ ತಯಾರಿಗೆ ಬೇಕಾಯ್ತು. ಆ ಥರ ಆಯಿತು. ಈ ಸರಿ ಏನೇನು ವಿಶೇಷತೆ ಇತ್ತು ನಮ್ಮ ಮನೆಯೊಳಗೆ, ಅಷ್ಟೋತ್ತರ ಹೆಂಗಾಯ್ತು, ಅದರ ಜೊತೆ ಜೊತೆಗೆ ರಾಘವೇಂದ್ರ ರಾಯರದ ಸಂಪೂರ್ಣ ಆಶೀರ್ವಾದ ನಿಮ್ಮ ಮೇಲೂ ಇರಲಿ ಅಂತ ಹೇಳ್ತಾ ಈಗ ರಾಯರ ಅಷ್ಟೋತ್ತರ ತಯಾರಿ ನಡ್ಸೀನ್ರಿ. ಹೂವು ನನ್ನ ಮಗಳು ಹೋಗಿ ಹೂ ತೊಗೊಂಡು ಬಂದಿದ್ಲು ಮಾರ್ಕೆಟಿಗೆ ಹೋಗಿ, ಅಕ್ಕಿ ಆಫೀಸಿಗೆ ಹೋಗಿ ಹಂಗೆ ಮಾರ್ಕೆಟಿಗೆ ಹೋಗಿ ಹೂ ತಂದು ಮಧ್ಯಾಹ್ನ, ಯಾಕಂದ್ರೆ ಶನಿವಾರ ಹಾಫ್ ಡೇ ಅಂದ ಕೂಡಲೇ ಲಘುನೇ ಬಂದಿತ್ತು. ಅಲ್ಲಿವರೆಗೂ ನಾ ಏನು ಮಾಡಿದ್ದೆ, ಮನೆ ಒಳಗಿಂದ ಒಂದಿಷ್ಟು ಕೆಲಸಗಳನ್ನು ಮಾಡ್ಕೊಂಡಿದ್ದೆ. ಮತ್ತು ಹಂಗೆ ಹೂ ಕಟ್ಟೋದು, ಒಂದಿಷ್ಟು ಅವಲಕ್ಕಿ ಒಗ್ಗರಣೆ ಹಾಕೋಣ ಅಂತ ತಿಳ್ಕೊಂಡು ಈಗ ಒಂದಿಷ್ಟು ಅವಲಕ್ಕಿ ಒಗ್ಗರಣೆ ಹಾಕಿಡ್ಲಿಕತ್ತೀನಿ. ಇದು ಆದಮೇಲೆ ಒಂದಿಷ್ಟು ಶೇಂಗಾ ಉಂಡೆ. ಈ ಸರಿ ಸ್ಪೆಷಲ್ ಏನಂತಂದ್ರೆ ಶೇಂಗಾ ಉಂಡೆ ಮಾಡ್ಲಿಕತ್ತೀನಿ ರೀ. ಮತ್ತು ಬೇಸನ್ ಲಾಡು ಮಾಡ್ಬೇಕಂತೇಳಿ ಪ್ಲ್ಯಾನಿಂಗ್ ಇತ್ತು ನಮ್ಮ ಮನೆಯವ್ರದ್ದು ನಂದು. ಆಮೇಲೆ ಏನು ಅನ್ನಿಸ್ತು, ಬೇಸನ್ ಉಂಡೆ ಸಕ್ರೆ ಅದು ಇದಕ್ಕಿಂತ ಶೇಂಗಾ ಉಂಡೆ ಒಂಚೂರು ಹೆಲ್ದಿ ಏನೂ ಆಗ್ತದೆ, ಈಸಿನೂ ಆಗ್ತದೆ, ಎರಡೂ ನೋಡ್ಬೇಕಲ್ರಿ. ಹೆಲ್ದಿ ಆ್ಯಂಡ್ ಈಸಿ ಎರಡೂ ಬೇಕು. ಅದಕ್ಕೆ ಶೇಂಗಾ ಉಂಡಿನೇ ಮಾಡೋಣ ಅಂತ ತಿಳ್ಕೊಂಡು ಶೇಂಗಾ ಉಂಡಿನೇ ಮಾಡ್ಲಿಕತ್ತೀನಿ. ಮೊನ್ನೆ ಅಂತೂ ಮೆಂತ್ಯದ ಹಿಟ್ಟು, ಚಟ್ನಿ ಪುಡಿ, ಮಸಾಲೆ ಪುಡಿ ಮೂರು ಆಗ್ಯಾವ. ಆವಾಗ ಮಾಡಿದ್ದು ಇದ ಉದ್ದೇಶಕ್ಕೆ ನೋಡ್ರಿ, ಬಟ್ ಆವಾಗ ಹೇಳಲಿಲ್ಲ ನಾನು, ಈಗ ಹೇಳಲಿಕತ್ತೀನಿ. ಮನೆ ಮೆಂತೆ ಹಿಟ್ಟು, ಚಟ್ನಿ ಪುಡಿ, ಮಸಾಲೆ ಪುಡಿ ಮಾಡಿದ್ದೆ ರಾಯರ ಅಷ್ಟೋತ್ತರ ಸಲುವಾಗಿನೇ ಮಾಡಿಟ್ಟಿದ್ದೆ. ಯಾಕಂದ್ರೆ ಎಡಗೈ ಬಲಗೈ ಅದು ಇದು ಏನೋ ಆಗಿರಬಾರ್ದು, ಹೀಗಾಗಿ ಎಲ್ಲ ಹೊಸನೇ ತರ್ಸೀನಿ ರೀ. ಈಗೇನದ ಅವಲಕ್ಕಿ ಒಗ್ಗರಣೆ ಹಾಕ್ಲಿಕತ್ತೀನಿ. ಕುರ್ಕುರು ಅವಲಕ್ಕಿ, ಕ್ರಿಸ್ಪಿ ಅವಲಕ್ಕಿ ಬಹಳ ಮಂದಿ ಕೇಳತ್ತಿರ್ತೀರಿ. ಸಿಂಪಲ್ ಆಗಿ ಮಾಡೀನಿ. ಶೇಂಗಾ, ಪುಟಾಣಿ, ಕರಿಬೇವು ಒಂದಿಷ್ಟು ಜಾಸ್ತಿ ಹಾಕಿ, ಆಮೇಲೆ ಹಸಿ ಮೆಣಸಿನ್ಕಾಯಿ ಹಾಕಿ ಮಾಡೀನಿ ನೋಡ್ರಿ, ಟೇಸ್ಟ್ ಆಗ್ತವೆ. ಆದ್ರೆ ಮನೆ ಎಲ್ಲಿ ಕ್ಲೀನ್ ಇಟ್ಟಿನಿಲ್ಲ ಅದೇನೂ ನೋಡಬೇಡ್ರಿ, ಯಾಕಂದ್ರೆ ಅದ್ರ ಕಡೆ ಏನೂ ಲಕ್ಷ್ಯ ಇರಂಗಿಲ್ಲ. ಎಲ್ಲಾರ ಮನೆಯೊಳಗೂ ಹಂಗೆ ಅನಿಸ್ತದ. ಯಾಕಂದ್ರೆ ಫಂಕ್ಷನ್ ಇತ್ತು ಅಂದ್ರೆ ನಾವು ಕ್ಲೀನ್ ಇಟ್ಟರು ಮುಂದೊಂದು ತಾಸಿಗೆ ಮತ್ತದು ಯಥಾಸ್ಥಿತಿ ಹಂಗೆ ಆಗ್ಬಿಟ್ಟಿರ್ತದೆ. ಮತ್ತು ಅದರೊಳಗೂ ನಾವು ಸ್ಕೂಲ್ ಆಗಬೇಕು ಮೂರು ಜನದ್ದು, ಮಗಳದ್ದು ಕಾಲೇಜ್ ಆಗಬೇಕು, ಈಕಿಂದ ಆಫೀಸು, ನಂದು ಆಫೀಸು, ನಮ್ಮ ಮನೆಯವರು ಅವ್ರದ್ದು ಇನ್ಸ್ಪೆಕ್ಷನ್ ನಡ್ದದ. ಹೀಗಾಗಿ ಅವ್ರೇನದ ಸಾಮಾನು ತಂದ ಕೊಡ್ತಾರೆ ಏನು ಬೇಕು ಅಂತ ಹೇಳಿ. ಇಲ್ಲಿ ಕೆಲ್ಸಕ್ಕೆ ಈ ಸರಿ ಅವರು ಹೆಲ್ಪ್ ಆಗಿಲ್ಲ, ನಾವೇ ಮೂರು ಜನ ಬಡ್ದಾಡಿದ್ದು. ಈಗೇನದ ಅವಲಕ್ಕಿ ಒಂದಿಷ್ಟು ಒಗ್ಗರಣೆ ಹಾಕಿ ಇಡ್ಲಿಕತ್ತೀನಿ ರೀ.
ಒಂದಿಷ್ಟು ಶೇಂಗಾ ಉಂಡೆ ಮಾಡಿಟ್ಟೇರಿ. ಮತ್ತು ಈಗೇನದ ಇವು ಸಾಮಾನು ಏನು ಮಾಡ್ಲಿಕತ್ತೀನಿ ಅಂತೀರೇನ್ರಿ? ಒಂದು ಪಲ್ಯ ಅನ್ರಿ, ಮಸಾಲೆ ಪುಡಿ ಅನ್ರಿ, ಖಾರ ಪುಡಿ, ಉಪ್ಪು ಮತ್ತು ಪಲ್ಯ ಇವೆಲ್ಲನೂ ತಗೊಂಡು ಮ್ಯಾಲಿನ ರೂಮ್ ಮ್ಯಾಲೆ ಒಂದು ಇದೊಂದು ರೂಮ್ ನೋಡ್ರಿ ನಮ್ದು. ಮ್ಯಾಲೆ ರೂಮ್ ಇಟ್ಟಿನ ಒಂದು ಇಟ್ಕೊಂಡಿವ್ರಿ. ನಾಲ್ಕು ರೂಮ್ ಬಾಡಿಗೆ ಕೊಟ್ಟಿವಿ, ಅಂದ್ರೆ ಒಂದು ಮನೆ. ಇಲ್ಲಿ ಮುಂದಿಷ್ಟು ಪ್ಯಾಸೇಜು, ಇಲ್ಲಿ ಅಡ್ಗೆ ಮಾಡಿಸ್ಲಿಕ್ಕೆ ಇದು ಒಂದು ರೂಮ್ ನಮಗೆ ಯಾವಾಗಾದ್ರೂ ಬೇಕಾಗ್ತದೆ. ಇದು ಒಂದು ಸಿಂಗಲ್ ರೂಮ್ ನಾವು ಇಟ್ಕೊಂಡಿವಿ. ಇಲ್ಲಿ ಏನದ ಎಲ್ಲ ಸಾಮಾನು ತಂದು ಹೀಗೆ ರಾತ್ರಿ ಇಟ್ಬಿಟ್ಟೆ ಅಂತಂದ್ರೆ ನಾಳೆ ಏನದ ಅಡ್ಗೆ ಮಾಡೋರು ಬಂದರು ಅಂತಂದ್ರೆ ಅವ್ರಿಗೆ ಈಸಿ ಆಗ್ತದೆ. ಇಲ್ಲೆಲ್ಲ ನನ್ನ ಮಕ್ಕಳು ಬುಕ್ಸು ಎಲ್ಲ ಇಟ್ಕೊಂಡಾರ್ರಿ. ಅವರಿಗೆ ಬೇಡವಾಗಿದ್ದು ಸೆಕೆಂಡ್ ಇಯರ್ಗೆ ಏನೋ ಬುಕ್ಸ್ ಕಲೆಕ್ಟ್ ಮಾಡಿರ್ತಾರಲ್ಲ, ಅವು ಎಲ್ಲ ಹಾಗೆ ಪರ್ಸು ಏನೇನೋ ಒಂದಿಷ್ಟು ಥಿಂಗ್ಸ್ ಇಟ್ಟಾರ ಅವರು.
ಇದು ಒಂದು ರೂಮ್ ಅದ, ಇದನ್ನ ನೀವು ನೋಡಿರಲಿಲ್ಲ, ಅದಕ್ಕೆ ಈಗ ಸಾಮಾನು ಇಟ್ಟನೆಲ್ರಿ ಇಲ್ಲಿ ತೋರಿಸಿದೆ.
ಮಸ್ತಲ್ಲ.
ಮತ್ತು ಮ್ಯಾಲೆಲ್ಲ ಒಂಚೂರು ಕ್ಲೀನ್ ಮಾಡಿ ರಾತ್ರಿನೇ ಮಾಡಿಟ್ಟು ಮಲ್ಕೊಂಡ್ವಿ ಅಂತಂದ್ರೆ ಮುಂಜಾನೆ ಮತ್ತೆ ಟೆನ್ಷನ್ ಇರಂಗಿಲ್ಲ, ಹೌದಿಲ್ರಿ? ಈಗ ನೋಡ್ರಿ ಎಷ್ಟಾಗ್ಯದ ಟೈಮು ನೋಡಾಕೆಂತ್ರಿ.
ಮತ್ತೆ ಎಲ್ಲಿ ಇಡುದಿಲ್ಲ.
ಇನ್ನೂ ಒಂದಿಷ್ಟು ಕೆಲಸಗಳವ, ಸಾಕಷ್ಟು ಕೆಲಸಗಳು ಮುಗಿಯಂಗೇ ಇಲ್ಲ.
ಹಾಂ, ಒಲಿಗೆ
ಮನಿ ಒಳಗೆ ಫಂಕ್ಷನ್ ಅಂದ್ರೆ ಹಂಗ ಅಲ್ರಿ, ಭಾಳ ಕೆಲಸ ಇರ್ತಾವ. ಈಗೇನದ ಮಂತ್ರಾಕ್ಷತೆ ಮಾಡ್ಲಿಕತ್ತೀನಿ.
ಬಿಡು, ಅಷ್ಟೇ ಭಾಳ ಕೂಡ.
ಒಂದಿಷ್ಟು ಅರಿಶಿನ ಮತ್ತು ಸ್ವಲ್ಪ ಸುಣ್ಣ
ಇದು ಹಿಂಗೆ ಮಾಡ್ತಾರ ಕುಂಕುಮ.
ಹೌದು.
ಹಾಕಿ ಮಂತ್ರಾಕ್ಷತೆ ಮಾಡ್ಲಿಕತ್ತೀನಿ.
ಕುಂಕುಮನೇ ಮಾಡ್ಲಿಕತ್ತಾಳಮ್ಮ, ಕುಂಕುಮ ಅಲ್ಲ.
ಈ ಮಂತ್ರಾಕ್ಷತೆ ಯತಿಗಳಿಗೂ ಮಾತ್ರ ಬರ್ತಾವ.
ಅರ್ಶಿನ, ಸುಣ್ಣ, ನಿಂಬೆಹಣ್ಣು.
ಇದು ಸುಣ್ಣ ಮತ್ತು ಅರಿಶಿನ ಹಾಕಿದ್ದು ಮಂತ್ರಾಕ್ಷತೆ ಯತಿಗಳಿಗೆ ಮಾತ್ರ.
ನಿಂಬೆಹಣ್ಣು.
ಮತ್ತು ಅರಿಶಿನ ಕುಂಕುಮ ತುಪ್ಪ ಹಾಕಿ ಮಾಡ್ತೀವಲ್ರಿ, ಅವು ಏನದ ಎಲ್ಲ ದೇವರುಗಳಿಗೂ ಬರ್ತಾವ.
ಅಚ್ಚ ಕರ್ಪೂರ ಬೇಕಂದ್ರೆ ಅಚ್ಚ ಕರ್ಪೂರ, ಪಚ್ಚ ಕರ್ಪೂರ ಬೇಕಂದ್ರೆ ಪಚ್ಚ ಕರ್ಪೂರ.
ಲಕ್ಷ್ಮೀನಾರಾಯಣರಿಗೆ ಎಲ್ಲ ದೇವತೆ ದೇವರುಗಳಿಗೂ ಬರ್ತಾವ ಅವು. ಇದು ಏನದ ಯತಿಗಳಿಗೆ, ಯತಿಗಳ ಮಂತ್ರಾಕ್ಷತೆ ಹಿಂಗೆ ಇರ್ತದ. ಒಂದ್ಸರಿ ನಾನು ಒಂದು ವಿಡಿಯೋದೊಳಗೆ ತೋರ್ಸಿನಿ. ಒಬ್ಬೊಬ್ರು ಎಲ್ಲ ವಿಡಿಯೋಸು ನೋಡ್ತಿರಂಗಿಲ್ಲಲ್ರಿ, ಒಂದೊಂದು ವಿಡಿಯೋಸ್ ನೋಡ್ತಿರ್ತಾರ, ಅಂಥವ್ರಿಗೆ ಅದು ಸ್ಕಿಪ್ ಆಗಿರ್ತದೆ. ಅದ್ರ ಸಲುವಾಗಿ
ಅಮ್ಮಂದು
ಈಕಿ ಉಪಗಾಣಿ ಸಂಡಾಸ ಬಾತ್ರೂಮ.
ಮತ್ತೊಂದು ಸರಿ ಯಾವಾಗ ಮಾಡ್ತಿರ್ತೀವಿ ಅವಾಗ ಏನದ ಒಂಚೂರು ಅದ್ರ ಬಗ್ಗೆ ಹೇಳ್ಬಿಡೋದು, ಅಂದ್ರೆ ಅವ್ರಿಗೂ ಗೊತ್ತಾಗ್ತದೆ. ಅದ್ರ ಸಲುವಾಗಿ ಇದ್ರೊಳಗೆ ನೀರು ಅದೇನು ಹಾಕಬಾರ್ದು, ಬೇಕಂದ್ರೆ ಒಂಚೂರು ಹಾಲು ಹಾಕಿದ್ರು ನಡೀತದ್ರಿ.
ನಿಮ್ಮ ಮನೆ ಒರ್ಸೋದು ನಂದು ರಂಗೋಲಿ ಬಾಯ್. ಚಿಟಕ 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 ಪಟಕ ಚಟ.
ಮತ್ತು ಆಮೇಲೆ ಒಣಗಿಸ್ಲಿಕ್ಕೆ ಇಟ್ಬಿಡೋದು. ಹಿಂಗೆ ಎಷ್ಟು ಚಂದ ಕಲರ್ ಬರ್ತಾವೆ ನೋಡ್ರಿ, ಭಾಳ ಚಂದ ಕಲರ್ ಆಗ್ತಾವೆ ಇವು ಮಂತ್ರಾಕ್ಷತೆ ನಮ್ಗೆ. ಇವು ಅವು ಕಳೆನೂ ಅಷ್ಟ ಚಂದ ಬಂದಿರ್ತಾವ್ರಿ.
ನೆನಪು.
ಯಾವುದೇ ಆಯಿತು ನಾವು ನೋಡೋ ದೃಷ್ಟಿ ಒಳಗೆ ನಮ್ಮ ಮನಸ್ಸು. ಮತ್ತು ಇದು ನೋಡ್ರಿ ಕಲ್ಸಕ್ರಿ, ಒರಿಜಿನಲ್ ಕಲ್ಸಕ್ರಿ. ನಾವು ವೈಟ್ ಕಲ್ಸಕ್ರಿನೇ ಭಾಳ ಮಂದಿ ನೋಡಿರ್ತೀವಿ, ಬಟ್ ಇದು ಏನದ ಒರಿಜಿನಲ್ ಕಲ್ಸಕ್ರಿ ರೆಡ್ ಕಲರ್ ಇರ್ತದೆ. ಇದು ಎಲ್ಲ ಒಡೆದು ನಾನು ರಾಯರಿಗೆ ಈಗ ಮನೆ ಒಳಗೆ ಅಷ್ಟೋತ್ತರ ಎಲ್ಲ ಮಾಡ್ತೀವಲ್ರಿ, ಇದ ಮೇನ್ ರೀ ನೈವೇದ್ಯಕ್ಕೆ ಗೋಡಂಬಿ, ಮನುಕ, ಉತ್ತತ್ತಿ ಮತ್ತು ಕಲ್ಸಕ್ರಿ, ಕೊಬ್ಬರಿ ಇವು ಐದು ಕೂಡಿಸಿ ನಾವು ಇಡ್ತೇವಲ್ರಿ. ಇದ ಭಾಳ ಅಂದ್ರೆ ಭಾಳ ಇಷ್ಟವಾದದ್ದು ರಾಯರಿಗೆ. ಈಗ ಎಲ್ರಿಗೂ ಕೊಡ್ತೀವ್ರಿ, ಎಷ್ಟು ಮಂದಿ ಅಷ್ಟೋತ್ತರ ಅನ್ಲಿಕ್ಕೆ ಬಂದಿರ್ತಾರಲ್ಲ ಅವ್ರು. ಈಗ ನೋಡ್ರಿ ರಾತ್ರಿ ಹನ್ನೊಂದು ಹದಿನೈದು ಆಗ್ಯದ, ರಾತ್ರಿ ಹನ್ನೊಂದು ಹದಿನೈದು ಆಗ್ಯದ ಈಗ.
ಈಗ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ?
ಮತ್ತು ಇನ್ನೂ ಒಂದಿಷ್ಟು ಕೆಲಸಗಳವ, ಅಷ್ಟು ಮಾಡಿ ಮಲ್ಕೋಬೇಕಾದ್ರೆ ಹನ್ನೆರಡು ಹದಿನೈದು ಹನ್ನೆರಡುವರೆ ಆಗ್ತದೆ. ಆಮೇಲೆ ನೆಕ್ಸ್ಟ್ ಡೇ ಮೂರು ಮೂರು ಹದಿನೈದು ಮೂರುವರೆಗೆ ಏಳಲಿಕ್ಕೆ ಬೇಕು, ಯಾಕಂದ್ರೆ ಅಷ್ಟೊಂದು ಕೆಲಸಗಳು ಅವ. ಮತ್ತು ಇನ್ನೂ ಒಂದು ಹೇಳ್ತೀನಿ ರೀ, ನಾವು ನಮ್ಮ ಮನೆ ಒಳಗೆ ಆಲ್ಮೋಸ್ಟ್ ಇಲ್ಲಿವರೆಗೂ ಏನೋ ಫಂಕ್ಷನ್, ಸಣ್ಣ ಸಣ್ಣ ಫಂಕ್ಷನ್ ಅಂದ್ರೆ ಅಂಥವಲ್ಲ, ನಾವು ಇವನ್ನೇ ಫಂಕ್ಷನ್ ಅಂತ ತಿಳ್ಕೊಂಡು ನಾಲ್ಕು ಜನ, ನನ್ನ ಎರಡು ಮಕ್ಕಳು, ನಮ್ಮ ಮನೆಯವರು, ನಾನು, ನಾಲ್ಕು ಜನನೂ ಮಾಡ್ತೀವಿ. ನನ್ನ ಮಕ್ಕಳು ಕೂಡ ಭಾಳ ಕೋಆಪ್ರೇಟ್ ಮಾಡ್ತಾರೆ ರೀ, ಅದಕ್ಕೆ ನಂಗೆ ಭಾಳ ಖುಷಿ ಆಗ್ತದೆ. ನಾವು ಮತ್ತು ಅವರೆಲ್ಲ ಲಘುನೇ ಹೋಗಿ ಮಲ್ಕೊಳ್ಳೋದು, ನೀವು ಏನು ಮಾಡ್ತೀರಿ ಮಾಡ್ರವ, ನಾನು ಮುಂಜಾನೆ ಇದು ಮಾಡ್ತೀನಿ ಅನ್ನೋದು ಹಾಗೇನೂ ಇಲ್ಲರಿ. ನಮ್ಮ ಜೊತೆನೇ ಈಕ್ವಲಿ ವರ್ಕ್ ಮಾಡ್ತಾರೆ. ಹಾಗಾಗಿ ಎಲ್ಲನೂ ನಾವು ಮನೆ ಮಾಡ್ ಮನೆ ಒಳಗೆ ಮಾಡ್ಕೊಳಿಕ್ಕೆ ಸಾಧ್ಯ ಆಗ್ತದೆ. ಯಾವುದೇ ಒಂದು ಒಂದು ಫಂಕ್ಷನ್ ಸಕ್ಸಸ್ ಆಗ್ಬೇಕಂದ್ರೆ ಮೇನ್ ಅಂದ್ರೆ ಮನೆ ಒಳಗಿನವರು ಎಲ್ಲರೂ ಕೂಡಿ ವರ್ಕ್ ಮಾಡಿದ್ರೇ ಆಗ್ತದೆ, ಹೌದಿಲ್ರಿ? ಹಾಗೇನೆ ಈಗ ನೋಡ್ರಿ, ನಾಳೆ ಅಷ್ಟೋತ್ರದ್ದು ಪ್ರಸಾದ ಅಂತ ಏನು ಹೇಳ್ತೀವಿ, Raghavendra ಪ್ರಸಾದ ರೆಡಿ ಆಯಿತು. ಇಷ್ಟೆಲ್ಲ ಇರ್ತದ ನೋಡ್ರಿ. ಕೊಬ್ಬರಿ ಒಂದು ಹಾಕಿಬಿಟ್ರೆ ಮುಗೀತು. ಈಗ ನೋಡ್ರಿ, ಮುಂಜಾನೆ ಎಲ್ಲರೂ ಲಘುನೇನೆ ಇದ್ದೀವಿ. ನಂದು ಸ್ನಾನ ಎಲ್ಲ ಆಗ್ಯದ. ರಾತ್ರಿನೇ ಬಹಳಷ್ಟು ಎಣ್ಣೆ ತಲೆಗೆ ಹಚ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೀರಿ. ಆರಾಮಾಗಿ ನಿದ್ದೆ ಆಯಿತು. ಎರಡು ಮೂರು ತಾಸಾಗಲಿ ನಿದ್ದೆ ಆರಾಮಾಗಿ ಆಯಿತು ಅಂತಂದ್ರೆ ನೆಕ್ಸ್ಟ್ ಡೇ ತಲೆನೋವಾಗಲಿ ಇಂಥವೇನೂ ಬರಂಗಿಲ್ಲ. ಆಮೇಲೆ ವಾರದೊಳಗೆ ರೀ ಒಂದು ಎರಡು ಸಾರಿ ಆದರೂ ತಲೆಗೆ ಎಣ್ಣೆ ಬಹಳಷ್ಟು ಹಚ್ಕೋಬೇಕು. ಯಾಕಂದ್ರೆ ಕಣ್ಣಿಗೂ ಚಲೋ, ಸ್ಕಿನ್ನಿಗೂ ಚಲೋ, ಮತ್ತು ಕೂದ್ಲಕ್ಕೂ ಚಲೋ, ತಲೆನೂ ಶಾಂತಾಗಿ ಇರ್ತದೆ ನೋಡ್ರಿ. ಅದಕ್ಕೆ ಈಗೇನದ ಟೈಮ್ ಎಷ್ಟಾಗ್ಯದ ಅಂತೀರೇನ್ರಿ? ಈಗ ನಾಲ್ಕೂವರೆ ಆಗ್ಯದ ನೋಡ್ರಿ ಟೈಮು. ರಂಗೋಲಿ ಹಾಕ್ಲಿಕತ್ತೀನಿ. ಇಷ್ಟು ಹೊರಗಿಂದೆಲ್ಲ ನನ್ನ ಮಗಳು, ದೊಡ್ಡ ಮಗಳು ಮಾಡಿದ್ಲ. ಯಾಕೆ ಯಾಕೆ ಆಕಿ ಮಾಡಿದ್ಲು ಇವತ್ತು ಅಂತಂದ್ರೆ, ಆ್ಯಕ್ಚುಲಿ ಹೊರಗಿಂದೆಲ್ಲ ನಮ್ಮ ಮನೆಯವರೇ ನನಗೆಲ್ಲ ನೀರು ಹೊಡೆದು ಕೊಡೋದು ಇದೆಲ್ಲ ಮಾಡ್ತಾರೆ, ನಿಮಗೆ ಗುರ್ತದ. ಆದರೆ ಇವತ್ತೇನದ, ನನ್ನ ದೊಡ್ಡ ಮಗಳೇ ಇದೆಲ್ಲ ಹೊರಗಿಂದು ಕ್ಲೀನ್ ಮಾಡಿ ಥಳಿ ಹೊಡೆದು ಎಲ್ಲ ಕೊಟ್ಲು. ಯಾಕಂತಂದ್ರೆ ನಮ್ಮ ಮನೆಯವರಿಗೆ ಸತ್ಯನಾರಾಯಣ ಈಗ ಅಷ್ಟೋತ್ರ ಮಂದಿ ಎಲ್ಲ ಎಂಟು ಗಂಟೆಗೆ ಸ್ಟಾರ್ಟ್ ಆಗಿಬಿಡ್ತದೆ ರೀ. ಅಷ್ಟರೊಳಗೆ ಅವರು ಸತ್ಯನಾರಾಯಣ ಮಾ ಮುಗಿಸ್ಬೇಕು, ಪೂಜಾ ಎಲ್ಲ ಮುಗಿಬೇಕಲ್ರಿ. ಬಹಳಷ್ಟು ಕೆಲಸಗಳಿದ್ದು ಹಾಗೆ ಇಡ್ಲಿ ಒಲಿ ಮೇಲೆ ಒಂದಿಷ್ಟು ಹಸ್ತೋದಕ್ಕೆ ಮಾಡ್ಕೊಳ್ಳೋದಿತ್ತು ಅವರು. ಅದ್ರ ಸಲುವಾಗಿ ಅದು ಟೈಮ್ ತಗೋತದ. ಅದೇನು ಬೇಡ ಬೇಡ ಅಂತ ತಿಳ್ಕೊಂಡು ನಾ ಅದಕ್ಕೆ ಅವ್ರಿಗೆ ಏನಂದೆ, ನೀವು ಲಘುನೇನೆ ಸ್ನಾನ ಎಲ್ಲ ಮುಗಿಸಿ ಒಳಗಿಂದ ನಾನು ನಿಮ್ಗೆ ರೆಡಿ ಮಾಡಿ ಕೊಡ್ತೀನಿ ಅಂತ ತಿಳ್ಕೊಂಡು ನಾ ಒಳಗಿಂದ ಎಲ್ಲ ರೆಡಿ ಮಾಡಿ ಕೊಟ್ಟು ಹೊರಗೇನದ ರಂಗೋಲಿ ಹಾಕ್ಲಿಕತ್ತೀನಿ ನೋಡ್ರಿ. ಇವತ್ತು ಮುಂಜಾನೆಯ ಮಾತು ಮಿಸ್ ಆಯಿತು ಅಂತ ಅನ್ಲಿಕತ್ತಿದ್ರಿ.
ಹೌದಿಲ್ರಿ? ಇವತ್ತು ಮುಂಜಾನೆ ಮಾತಕ್ಕಿಂತ ನನ್ನ ಮಾತ ಮುಗಿವಲ್ಲು ನೋಡ್ರಿ ನಿಮ್ಮ ಜೊತೆ ಮಾತಾಡೋದು. ಅದಕ್ಕೆ ಮುಂಜಾನೆ ಮಾತು ಖರೇನೆ ಮಿಸ್ ಆಯ್ತ್ರಿ. ಆದ್ರೆ ಒಂದು ಮುಂಜಾನೆ ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ನನ್ನ ಮನಸ್ಸಾರೆ. ನೋಡ್ರಿ, ನಾವು ಯಾವಾಗ ನಮ್ಮ ಮನಸ್ಸಿನೊಳಗೆ ಒಳ್ಳೆಯ ಆಲೋಚನೆಗಳು, ಅದರ ಜೊತೆ ಜೊತೆಗೆ ದೇವರ ಧ್ಯಾನ, ಮತ್ತು ಅದರ ಜೊತೆ ಜೊತೆಗೆ ಏನೋ ಮನಸ್ಸಿಗೆ ನೋವಾದಾಗ ಏನೋ ಅನ್ಕೋತಿರ್ತೀವಿ. ಆದ್ರೆ ದೇವರನ್ನ ನಂಬಿ ನಡೆದ್ರೆ ಅದೇನೂ ಅನ್ಸಂಗೆ ಇಲ್ಲ ನೋಡ್ರಿ ಮನಸ್ಸಿಗೆ. ಯಾಕಂದ್ರೆ ನಮ್ಮ ಜೊತೆ ಯಾರೂ ಇಲ್ಲ ಅಂತ ಅನ್ಸಂಗಿಲ್ಲ, ನಮ್ಮ ಜೊತೆ ದೇವ್ರು ಇದ್ದಾನ, ಯಾವತ್ತೂ ಇದ್ದಾನ ಅಂಥೇಳಿ ಹಿಂಗೆ ಅನ್ನಿಸ್ತಿರ್ತದ. ನನಗೆ ಸ್ವಂತ ನಂದೊಂದು ಮನಸ್ಸಿನಿಂದ ಒಂದು ಮಾತು ನಿಮ್ಮ ಜೊತೆ ಮುಂಜಾನೆ ಮಾತು ನಾನು ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಅದಕ್ಕೆ ಯಾವಾಗಲೂ ನಾನಂತೂ ಅದನ್ನೇ ನಂಬಿದ್ದು, ನನ್ನ ಜೊತೆ ಯಾರಿದ್ದಾರೋ ಇಲ್ಲೋ ಗೊತ್ತಿಲ್ಲ, ನೀನಂತೂ ಇದ್ದೀಯಪ್ಪ ಅಂಥೇಳಿ ನಾನು ದೇವರಿಗೆ ಸತತವಾಗಿ ಹೇಳ್ತಿರ್ತೀನಿ. ಅದು ನನಗೆ ಯಾವಾಗಲೂ ಖರೇನೇ ಅನ್ಸದ್ರಿ. ಅದಕ್ಕೆ ಈಗ ನೋಡ್ರಿ ರಂಗೋಲಿ, ಮುಂಜಾನೆ ರಂಗೋಲಿ ಹೆಂಗಾಗ್ಯದ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ. ಹೊರಗಿನ ರಂಗೋಲಿ, ಮನಿ ಒಳಗಿನ ರಂಗೋಲಿ ಮುಗೀತು. ಇಲ್ಲಿ ಎಲ್ಲಿ ಅಂತೀರೇನ್ರಿ, ನಮ್ಮ ಹಿಂದಿನ ಸೈಡ್ ರೀ ಇನ್ನೊಂದು ಬಾಗ್ಲದ ಅಂತ ಹೇಳ್ತಿರ್ತೀನಲ್ರಿ, ಅಲ್ಲಿನೂ ಕೂಡ ಹಿಂಗೆ ಅಕೇಶ್ನಲಿ ಅಂತಂದ್ರೆ ದಸರಾ, ದೀಪಾವಳಿ ಹಿಂಗೆ ಮನಿ ಒಳಗೆ ಏನರ ಫಂಕ್ಷನ್ ಇದ್ದಾಗ ಅಷ್ಟ ನಾವು ಈ ಕಡೆ ಸೈಡಿನೂ ರಂಗೋಲಿ ಹಾಕಿರ್ತಾಳ್ರಿ ನನ್ನ ಮಗಳು. ಆ ಕಡೆ ನಾನು ಲಘುನೇನೆ ಹಾಕಿನಿ, ಈ ಕಡೆ ಸೈಡ್ ಹಾಕಿಂದ ಎಲ್ಲ ಕೆಲಸ ಮುಗಿಸ್ಕೊಂಡು ಆಕಿ ರಂಗೋಲಿ ಹಾಕ್ಲಿಕತ್ತಾಳ. ಇಲ್ಲೇನದ ನಮ್ಮ ಮನೆಯವ್ರಿಗೆ ಇಡ್ಲಿ ಒಲಿ ರೆಡಿ ಮಾಡಿಕೊಟ್ಟು ಅದ್ರ ಇಡ್ಲಿ ಒಲಿ ಮೇಲೆ ಒಂದು ಡಬ್ಬಿ ಕೊಟ್ಟಿದ್ದೀರಿ. ಡಬ್ಬಿ ಒಳಗೆ ಈಗಂತೂ ಈಸಿ ಮೆಥಡ್ ಕಂಡು ಹಿಡಿದ್ಬಿಟ್ಟಿವಲ್ರಿ, ಕುಕ್ಕರ್ ಬದಲಾಗಿ ಇದು ಒಂದು ಅಂದಂಗೆ ಅದ್ರ ಒಂದು ಡಬ್ಬಿ ಒಳಗೆ ನಾನು ಒಂದಿಷ್ಟು ತೊಗರಿಬೇಳೆ, ಒಂದಿಷ್ಟು ಕಡಲೆಬೇಳೆ, ಒಂದಿಷ್ಟು ಅನ್ನ. ಅಂದ್ರೆ ಕಡಲೆಬೇಳೆದೇನದ ಹೈಗ್ರೀವ, Raghavendra ಅವರಿಗೆ ಬಹಳ ಇಷ್ಟವಾದದ್ದು ಹೈಗ್ರೀವ ಅನ್ನ ತವಿ ಇಷ್ಟು ಮಾಡಲಿ ಅಂತ ತಿಳ್ಕೊಂಡು ಕೊಟ್ಟದ. ಅವರು ಇಷ್ಟು ಇಟ್ಟು ಮತ್ತು ಸತ್ಯನಾರಾಯಣ ಕತೆ ಓದಿದ್ರು ಅಂತಂದ್ರೆ, ಓದ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರಂದ್ರೆ ನಾ ಪ್ರಸಾದ ಮಾಡಿ ಕೊಡ್ತೀನಿ ರೀ. ಎರಡು ಒಟ್ಟಿ ಒಟ್ಟಿಗೆ ಮೂರು ಕೆಲಸ ಎಟ್ ಎ ಟೈಮ್ ಆಗ್ತಾವೆ ನೋಡ್ರಿ. ಮತ್ತು ಹಿಂಗಿಟ್ಟು ಡಬ್ಬಿ ಒಳಗೆ ಕೊಟ್ರಂತೂ ಒಂದು ಇಪ್ಪತ್ತೈದು ಮೂವತ್ತು ನಿಮಿಷ ಸಾವಕಾಶ ಆದರೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇರ್ತ ಆಗಿರ್ತದೆ. ಅಂದ್ರೆ ಅಷ್ಟು ಚಂದ ಬೆಂದಿರ್ತಾವ. ಅದಕ್ಕೇನದ ಈ ಡಬ್ಬಿ ಒಳಗೆ ಇಡ್ಲಿಕತ್ತಾರ ನೋಡ್ರಿ.
ಇವತ್ತಿನ ವಿಡಿಯೋ ಭಾಳ ಲೆಂಗ್ದಿ ಆಗ್ತದೆ, ಅದಕ್ಕೆ ಪಾರ್ಟ್ ಒನ್ ಪಾರ್ಟ್ ಟು ಎರಡು ವಿಡಿಯೋಸ್ ಬರ್ತಾವ್ರಿ. ಮತ್ತು ಇವೆರಡು ವಿಡಿಯೋ ಅದು ಅಂದ್ರೆ ನನಗೆ ಬಹಳಷ್ಟು ಕೆಲಸ ಅದ. ಯಾವ ಕೆಲಸ ಅದ ಅಂತಂದ್ರೆ ಚಾತುರ್ಮಾಸದ್ದು ಒಂದಿಷ್ಟು ಕ್ವಶನ್ಸ್ ಮೊನ್ನೆಯಿಂದಾನೇ ಬಂದಾವ. ನಾನು ಆರನೇ ತಾರೀಕು ಅನ್ನೋದಕ್ಕೆ ನಿಮಗೆಲ್ಲ ಅದನ್ನು ನಾನು ಆದಷ್ಟು ಅಪ್ಲೋಡ್ ಮಾಡಲಿಕ್ಕೆ ಬೇಕು. ಯಾಕಂದ್ರೆ ನನಗೂ ಏನಾಗ್ಬಿಡ್ತದ, ಆಮೇಲೆ ನಾನೇನು ಮಾಡ್ತೀನಿ ಅದನ್ನಾದರೂ ನಿಮ್ಗೆ ಹೇಳಬೇಕಲ್ಲ. ಎಷ್ಟೋ ಜನರು ಮಾಡ್ತಿರ್ತೀರಿ, ಅದನ್ನಾದರೂ ನಿಮ್ಗೆಲ್ರಿಗೂ ಗೊತ್ತಿರ್ತದ. ಆದರೂ ಕೂಡ ನಾನೇನು ಮಾಡ್ತೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು. ಈಗ ನಾನು ಸತ್ಯನಾರಾಯಣ ಪ್ರಸಾದ್ ಮಾಡ್ಲಿಕತ್ತೀನಿ ರೀ. ದಪ್ಪ ರವೆ ಹಾಕಿ ಅದ್ರೊಳಗೆ ಒಂದಿಷ್ಟು ತುಪ್ಪ, ಒಂದು ಎರಡು ಮೂರು ಸ್ಪೂನ್ ತುಪ್ಪ ಹಾಕಿ ಚೆಂದಾಗಿ ಹುರ್ಕೋತೀನಿ. ಸಣ್ಣ ರವದ್ದು ಪ್ರಸಾದ ಅಂತೂ ಭಾಳ ಗದ್ದಲ ಹಿಡಿಸ್ಬಿಡ್ತದೆ, ನಿಮಗೆ ಗುರ್ತದ. ಆದ್ರೆ ಭಾಳಷ್ಟು ಮಾಡ್ಲಿಕತ್ತಾಗ ಭಾಳ ಗದ್ದಲ ಹಿಡಿತದ, ಸ್ವಲ್ಪ ಮಾಡ್ಲಿಕತ್ರ ಕರೆಕ್ಟಾಗಿರ್ತದ. ಅದ್ರ ಸಲುವಾಗಿ ಬೇಡ ಬೇಡ ಅಂತ ತಿಳ್ಕೊಂಡ್ರಿ ನಾನು ದಪ್ಪ ರವದ್ದೇ ಪ್ರಸಾದ ಮಾಡ್ಲಿಕತ್ತೀನಿ. ಖರೆ ದಪ್ಪ ರವದ ಪ್ರಸಾದನೇ ಭಾಳ ಟೇಸ್ಟ್ ಆಗ್ತದ್ರಿ ಸತ್ಯನಾರಾಯಣ ಪ್ರಸಾದ. ಇದನ್ನೆಲ್ಲ ಚೆಂದಾಗಿ ಹುರ್ಕೊಂಡು ಹಾಲೊಳಗೆ ಮಾಡ್ತೀನಿ. ಇಡ್ಲಿ ಒಲಿ ಮೇಲೆ ನಮ್ಮ ಮನೆಯವ್ರು ಮಾಡ್ಕೋತೀನಿ ಅಂದರು, ನಾನೇ ಅಂದೆ ಭಾಳ ಅದ, ಮತ್ತು ಇಡ್ಲಿ ಒಲಿ ಮೇಲೆ ಅಂದ್ರೆ ಮತ್ತೆ ಮತ್ತಿಷ್ಟು ಲೇಟ್ ಆಗ್ತದೆ, ಮೊದಲ ಟೈಮ್ ಇಲ್ಲ. ನಾನು ಗ್ಯಾಸ್ ಮೇಲೆ ಮಾಡಿದ್ರು ಕೂಡ ಅದು ಹಾಲೆಲ್ಲ ಹಾಕಿ ಹಾಲು ತುಪ್ಪ ಇದೇ ಯೂಸ್ ಮಾಡಿ ಮಾಡಾಕಿದ್ದೀನಲ್ಲ, ನಾ ಮಾಡಿಕೊಡ್ತೀನಿ ಅಂತ ತಿಳ್ಕೊಂಡು ನಾನು ಸತ್ಯನಾರಾಯಣ ಪ್ರಸಾದ ಮಾಡಿ ಕೊಡ್ಲಿಕತ್ತೀನಿ. ಅವರು ಸತ್ಯನಾರಾಯಣ ಕತಿ ಓದ್ಲಿಕತ್ತಾರ. ಒಂದು ಸೈಡ ಇಡ್ಲಿ ಒಲಿ ಮೇಲೆ ಅಡುಗೆ ಇಳಿಲಿಕತ್ತದ ಹಸ್ತೋದಕ. ಈಗ ನೋಡ್ರಿ ಹಾಲು ಹಾಕಿದೆ, ತುಪ್ಪದೊಳಗೆ ಚೆಂದಾಗಿ ಹುರ್ಕೊಂಡು ಹಾಲು ಸ್ವಲ್ಪ ಹಾಕುದ್ರಿ, ಎಲ್ಲ ರವೆ ಮುಣುಗಿ ಒಂಚೂರು ಜಾಸ್ತಿ ಆಗ್ಬೇಕಷ್ಟೆ, ಇಲ್ಲ ರವೆ ಮುಣುಗು ತನಕ ಹಾಕಿದ್ರೂ ನಡೀತದೆ. ಮತ್ತೊಂದು ಎರಡು ನಿಮಿಷ ಬಿಟ್ಟು ಸಕ್ರೆ ಸಮ ಸಮ ರವೆ ಎಷ್ಟು ತೊಗೊಂಡೀವಿ ಅಷ್ಟ ಹಾಕಿದ್ರೂ ನಡೀತದೆ, ಒಂಚೂರು ಕಡಿಮೆ ಹಾಕಿದ್ರೂ ನಡೀತದ ನೋಡ್ರಿ. ಇದು ಸಣ್ಣ ಇಟ್ಟು ಲೋ ಫ್ಲೇಮ್ನಾಗ ಇಟ್ಟು ಚೆಂದಾಗಿ ಮಾಡಿದ್ರೆ ಭಾಳ ಮಸ್ತಾಗಿತ್ತು ರೀ, ಅಷ್ಟು ಟೇಸ್ಟ್ ಆಗಿತ್ತು ನೋಡ್ರಿ ಪ್ರಸಾದ. ಯಾಕಂದ್ರೆ ಇದ್ರೊಳಗೆ ಬರೀ ಹಾಲು, ತುಪ್ಪ ಮತ್ತು ಡ್ರೈ ಫ್ರೂಟ್ಸ್, ಗೋಡಂಬಿ, ಮನುಕ, ಏಲಕ್ಕಿ ಇವಿಷ್ಟೇ ಹಾಕಿರೋ, ಬರೀ ಇವೆ ಇಂಥವೇ ಇರೋದ್ರಿಂದ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗಿತ್ತು ಸತ್ಯನಾರಾಯಣ ಪ್ರಸಾದ. ಅದಕ್ಕಿಂತ ಇವತ್ತಿನ ವಿಡಿಯೋ ಹ್ಯಾಂಗೆ ಅನಿಸ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ತಿರಲ್ಲ.
ಸಂತುಷ್ಟನಾಗಿ ತಿಮ್ಮನು ಸಂತುಷ್ಟನಾಗಿ ಸಾವಿರದ ನೂರ ಕೂಡಿಸಿ ತನ್ನ ಪ್ರಸಾದ ಸ್ವೀಕರಿಸಿ ಬಿಟ್ಟು ಗಂಡನ ನೋಡಕ್ಕೆ ಹೊರಟು ಬಂದಳು. ಆದ್ದರಿಂದ ಅವಳು ಕಲಾವತಿ ಆದರೆ ಅವಳ ಮನೆಯ ಮನೆ ಹೋಗಿ ಪ್ರಸಾದ ಸ್ವೀಕರಿಸಿ ಬಂದ ಗಂಡನ ಆಕೆ ಕಾಣ ಆಕೆಯ ಕಾಣಿಸಿಕೊಂಡು ಕಲಾವತಿ ಆಕೆ ಆಕಾಶನ ಶ್ರೀ ಗಂಡ ಮನೆಗೆ ಹೋಗಿ ಪ್ರಸಾದ ಸ್ವೀಕರಿಸಿ ಕಲಾವತಿಯಲ್ಲಿ ಎಲ್ಲರೂ ಕೂಡಿಕೊಂಡು ನಿಂತಿರುವ.
ನೋಡ್ರಿ, ನಮ್ಮದು ಸತ್ಯನಾರಾಯಣ ಪ್ರಸಾದ ಆಯಿತು, ಅವ್ರ ಕತಿ ಓದೋದಾಯ್ತು, ಇಲ್ಲಿ ಅಡುಗೆನೂ ಆಯಿತು, ಹಸ್ತೋದಕನೂ ರೆಡಿ ಆಯಿತು. ಈಗೇನದ ಕಡ್ಲಿಬೇಳೆ ಬಹಳ ಚಂದ ಬೆಂದವ್ರಿ. ಇದ್ರೊಳಗೆ ಬೆಲ್ಲ ಹಾಕಿ ಮತ್ತು ಏಲಕ್ಕಿ, ಕೊಬ್ಬರಿ, ಮನುಕ, ಗೋಡಂಬಿ ಹಾಕಿ ಕುದಿಲಿಕ್ಕೆ ಇಟ್ಬಿಡ್ತಾರೆ. ಹೈಗ್ರೀವಾನು ರೆಡಿ ಆಗ್ತದೆ. ಮತ್ತು ಇನ್ನು ಇಷ್ಟ ಆಯಿತು ಅಂದ್ರೆ ಎಲ್ಲ ಕೆಲಸನೂ ಆದಷ್ಟು ಆದಂಗೆ ರೀ. ಯಾಕಂದ್ರೆ ಅಷ್ಟೊತ್ತರದ್ದು ಎಲ್ಲ ರೆಡಿನೂ ಮಾಡೀವಿ, ಮತ್ತು ಮೇಲೆ ಅಡುಗೆ ತಯಾರಿನೂ ರೆಡಿ ಇಟ್ಟೀವಿ. ಯಾಕಂದ್ರೆ ಹಸ್ತೋದಕ ಇಲ್ಲಿ ಯಾಕೆ ಮಾಡ್ಕೊಂಡ್ರು, ಮೇಲೆ ಅಡುಗೆ ತಯಾರಿ ಇಟ್ಟಿರಿ ಅಂಥೇಳಿ ಭಾಳ ಮಂದಿ ಕ್ವಶನ್ಸ್ ಬಂದಿರ್ತಾವೆ. ಅದು ಏನು ಅಂತ ತಿಳ್ಕೊಂಡು ಮುಂದಿನ ವಿಡಿಯೋದಾಗ ಹೇಳ್ತೀನಿ ರೀ. ಮತ್ತು ಇನ್ನೂ ಒಂದಿಷ್ಟು ತಯಾರಿನ ಇಲ್ಲೆಲ್ಲ ಟಿಫನ್ ವ್ಯವಸ್ಥೆ ಮಾಡ್ಕೊಳಿಕತ್ತೀನಿ. ಅದನ್ನು ಎಲ್ಲರೂ ಬಂದಾಗ ಟಿಫಿನ್ ವ್ಯವಸ್ಥೆ ಮಾಡ್ಕೋತ ಕೂಡ್ಲಿಕ್ಕೆ ಟೈಮ್ ಹಿಡಿತದ. ಅದ್ರ ಸಲುವಾಗಿ ಬೇಡ ಅಂತ ತಿಳ್ಕೊಂಡು ಮುಂಚೆನೇ ಒಗ್ಗರಣೆ ಎಲ್ಲ ಮಾಡಿ ಇಟ್ಕೊಳಿಕತ್ತೀನಿ ನೋಡ್ರಿ. ಒಂದಿಷ್ಟು ಟೊಮೆಟೊ, ಸೌತೆಕಾಯಿ ಮತ್ತು ಹಸಿ ಮೆಣಸಿನ್ಕಾಯಿ ಇವೆಲ್ಲಾನು ಹಾಕಿ ಒಗ್ಗರಣೆ ಮಾಡಿ ರೆಡಿ ಇಟ್ಕೊಂಡೆ ಅಂದ್ರೆ ಏನು ಮಾಡ್ಲಿಕ್ಕತ್ತೀನಿ ಟಿಫಿನ್ನು ಅಂಥೇಳಿ ನೀವೆಲ್ಲ ಗೆಸ್ ಮಾಡಿ ಹೇಳ್ತಿರಲ್ಲ. ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತೀರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.